ಬಹುಶಃ ಇದಕ್ಕೆ ಈ ಒಂದು ಆದೇಶವನ್ನು ಹೊರಡಿಸಿದ್ದೆ ಜಗದೀಶ್ ಶೆಟ್ಟರ್ ಅವರು ದಿನಾಂಕ ಫೆಬ್ರವರಿ ತಿಂಗಳ ಏಳನೇ ತಾರೀಕು ಇಪ್ಪತ್ತ್ಮೂರನೇ ಇಸ್ವಿ ತಾನು ಮುಖ್ಯಮಂತ್ರಿಯಾಗಿ ಹದಿಮೂರನೇ ಹದಿಮೂರನೇ ತಾರೀಕು ಹಾ ಹದಿಮೂರು ಹದಿಮೂರನೇ ತಾರೀಕು ಏಳು ಒಂದು ಏಳು ಎರಡು ಹದಿಮೂರನೇ ತಾರೀಕಿಗೆ ಏಳು ಒಂದು ಹೊರಟು ಹದಿಮೂರನೇ ತಾರೀಕಿಗೆ ಆದೇಶವನ್ನು ಹೊರಡಿಸಿದ್ದಾರೆ.
ಇಸ್ವಿ ಎರಡು ಸಾವಿರದ ಎರಡು ಸಾವಿರದ
ಬಹುಶಃ ಇವತ್ತು ಈ ಆದೇಶದ ಪಟ್ಟಿ ಬಿಜೆಪಿ ಸರ್ಕಾರದ ಮುಖ್ಯಮಂತ್ರಿಗಳಾಗಿರತಕ್ಕಂಥ ಜಗದೀಶ್ ಶೆಟ್ಟರ್ ಇರತಕ್ಕಂಥ ಒಂದು ಸಂದರ್ಭದಲ್ಲೇ ಕೊಟ್ಟದ್ದೇ ವಿನ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂದು ಈ ಆದೇಶವನ್ನ ಕೊಟ್ಟಿರಲಿಲ್ಲ. ಬಹುಶಃ ಅವರಿಗೆ ಜ್ಞಾನದ ಕೊರತೆಯಿಂದ ಇವತ್ತು ಪ್ರತಿಭಟನೆಯನ್ನ ಭಜನೆಯನ್ನ ಮಾಡಿದ್ದಾರೆ. ಬಹುಶಃ ಅವರು ಭಜನೆ ಮಾಡಬೇಕಾದ್ದು ಇವತ್ತು ತಾಲೂಕು ಕಚೇರಿಯ ಮುಂದೆ ಅಲ್ಲ, ಜಗದೀಶ್ ಶೆಟ್ಟರ್ ಮನೆ ಮನೆ ಮುಂದೆ ಅಥವಾ ಬಿಜೆಪಿ ಎಂ ಎಲ್ ಎಗಳ ಮನೆ ಮುಂದೆ ಈ ಪ್ರತಿಭಟನೆಯನ್ನು ಅವರು ಮಾಡಬೇಕಿತ್ತು. ಬಹುಶಃ ಅವರು ತಪ್ಪಿ ತಾಲೂಕು ಕಚೇರಿಗೆ ಬಂದು ಪ್ರತಿಭಟನೆ ಮಾಡಿದ್ದಾರೆ. ಬಹುಶಃ ಇದನ್ನ ನಾವು ಖಂಡಿಸ್ತೇವೆ. ಬಹುಶಃ ಅವರ ಪಕ್ಷದ ಸರ್ಕಾರ ಅಧಿಕಾರದಲ್ಲಿದ್ದಾಗ, ಅವರ ಮುಖ್ಯಮಂತ್ರಿಯವರೇ ಅಧಿಕಾರದಲ್ಲಿದ್ದಾಗ ಇವತ್ತು ಶಾಲಾ ಆವರಣಗಳಲ್ಲಿ ಈ ತರದ ಧಾರ್ಮಿಕ ಚಟುವಟಿಕೆಗಳನ್ನು, ಪಠ್ಯೇತರ ಚಟುವಟಿಕೆಗಳನ್ನು ಮಾಡಬಾರದು ಅಂತ ನಿಮಗೆ ಆದೇಶದ ಪ್ರತಿಯನ್ನು ನಾವು ಕೊಡ್ತೇವೆ. ಈ ಆದೇಶದ ಪ್ರತಿ ಇದೆ. ಈ ಆದೇಶದ ಪ್ರತಿ ಪ್ರಕಾರ ಅವರೇ ಕೊಟ್ಟದ್ದೇ ವಿನಃ ಇವತ್ತು ಕಾಂಗ್ರೆಸ್ ಪಕ್ಷವನ್ನ ಜರಿಯತಕ್ಕಂಥ ವಿಷಯಕ್ಕೆ ಬಹುಶಃ ಇದೊಂದು ಖಂಡನೆಯ. ಬಹುಶಃ ಅವಕ್ಕೆ ಜ್ಞಾನ, ಅವರಿಗೆ ಪ್ರತಿಭಟನೆಯಲ್ಲಿ ಯಾರೆಲ್ಲ ಸೇರಿದ್ದಾರೆ ಅವರಿಗೆಲ್ಲ ಜ್ಞಾನದ ಕೊರತೆ ಇದೆ ಅಂತ ಹೇಳೋದನ್ನ ಬಹುಶಃ ತಾವು ಆದೇಶವನ್ನು ನೋಡಿ ಬಹುಶಃ ತಮ್ಮ ಸರ್ಕಾರವನ್ನ ಇದ್ದಂಥ ಸಂದರ್ಭದಲ್ಲಿ ಈ ಒಂದು ವಿಚಾರ ಆಗಿದೆ. ಬಹುಶಃ ತಮ್ಮ ಸರ್ಕಾರದ ಆ ಮಂತ್ರಿಗಳಿಗೆ ಯಾಕೆ ಮಾಡಿದ್ದಾರೆ, ಆಗ ಇರತಕ್ಕಂಥ ಇಲ್ಲಿ ಶಾಸಕರಾಗಿ ಅಂಗಾರರು ಕೂಡ ಇದ್ರು. ಇರ್ತಕ್ಕಂಥ ಸಂದರ್ಭ ಸಂದರ್ಭದಲ್ಲಿ ಅವರು ಆ ಎಚ್ಚರಿಕೆಯನ್ನು ಮಾಡಿದ್ರು. ಇವತ್ತು ನಮ್ಮ ಪಕ್ಷದ ಮೇಲೆ ಆ, ಇದರ ಗೂಬೆ ಕೂರಿಸತಕ್ಕಂಥ ವಿಚಾರಕ್ಕೆ ಇದನ್ನು ನಾವು ಖಂಡಿಸ್ತೇವೆ ಅಂತ ಹೇಳೋದಕ್ಕಾಗಿ ಈ ಪತ್ರಿಕಾಗೋಷ್ಠಿಯನ್ನ ಇವತ್ತು ನಾವು ಕರೆದಿದ್ದೇವೆ. ಇರ್ಬೋದು, ಶ್ರೀಕೃಷ್ಣ ಜನ್ಮಾಷ್ಟಮಿ ಇರ್ಬೋದು, ಇದಕ್ಕೆ ಯಾರು ಈ ಹತ್ತು ವರ್ಷಗಳಿಂದ ತಡೆ ಒಡ್ಡಿಲ್ಲ. ಅದೇ ರೀತಿ ಮುಂದುವರಿತಾ ಹೋಗ್-, ಹೋಗುವ ಹೋಗುವುದಕ್ಕೆ ಯಾರ್ದು ಅಭ್ಯಂತರ ಇದೆ? ಏನಾದ್ರು ಸಂಘರ್ಷಗಳು ಬಂದರೆ ಮಾತ್ರ ಅಲ್ಲ ಸಮಸ್ಯೆ ಆಗುದು. ಅಂತ ಸಂಘರ್ಷ ಬರದೆ ಜನ ಆ ಊರಿನಲ್ಲಿರತಕ್ಕಂಥ ಧಾರ್ಮಿಕ ಭಾವನೆಗಳಿಗೆ ಹೊಂದಿಕೊಂಡು ಆ ಕಾರ್ಯಕ್ರಮವನ್ನು ಮಾಡಿಕೊಂಡು ಬರ್ತಿದ್ದಾರಲ್ಲ.
ಈಗ ಮೊನ್ನೆ ಕಡಬದಲ್ಲಿ ಅದನ್ನ ಹಿಂದಿನ ಆದೇಶವನ್ನು ಈಗ ಪುನಃ ಕಳಿಸಿದ್ದಾರೆ ಅಂತ ಪುನಃ.
ಅದೇ ಏನಾಗಲಿಕ್ಕೂ ಚಾನ್ಸಸ್ ಇದೆ.
ತನಕ ಈ ಕ್ಷೇತ್ರವನ್ನ ಬಿಜೆಪಿ ಪ್ರತಿನಿಧಿಸ್ತಾ ಇದೆ. ಬಿಜೆಪಿಯ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಹದಿಮೂರರಲ್ಲಿ ಇಂಥ ಒಂದು ಆದೇಶವನ್ನು ಹೊರಡಿಸಿದ್ರು. ಆನಂತರ ಯಾವುದೇ ಸಮಸ್ಯೆಗಳು ಇಲ್ಲಿ ಆಗಲಿಲ್ಲ. ಈ ಪ್ರತಿಭಟನೆಯನ್ನ ಈ ಯುವ ಮೋರ್ಚಾ ಮತ್ತು ವಿಶ್ವ ಹಿಂದೂ ಪರಿಷತ್ ಶಾಸಕರ ಕಚೇರಿ ಎದುರು ಮಾಡಬೇಕಿತ್ತು. ಶಾಸಕರು ಇದನ್ನ ಪ್ರಶ್ನಿಸಬೇಕಿತ್ತು. ಆ ಸಂದರ್ಭದಲ್ಲಿ ಆಗಿನ ಶಾಸಕರು ಮಾಡಬೇಕಿತ್ತು. ಮತ್ತು ಇವತ್ತು ಕೂಡ ಜಿಲ್ಲೆಯಲ್ಲಿ ಆರು ಜನ, ಏಳು ಜನ, ಆರು ಜನ ಬಿಜೆಪಿಯ ಶಾಸಕರು ಇದ್ದಾರೆ, ಎಂ ಪಿ ಇದ್ದಾರೆ.
ಇವರು ಇದನ್ನು ಪ್ರಶ್ನಿಸಬೇಕು, ಇವರ ವಿರುದ್ಧ ಪ್ರಶ್ನಿಸಬೇಕು. ಬಿಜೆಪಿ ನಮ್ಮ ಮಿತ್ರರು ಅವರ ವಿರುದ್ಧ ಮಾಡ್ಬೇಕು. ಯಾಕೆ ಈ ತರ ಆದೇಶ ಆದಾಗ ನೀವು ಸುಮ್ಮನಿದ್ದೀರಿ? ಇವತ್ತು ಯಾಕೆ ನೀವು ನಾವು ನಮ್ಮನ್ನ ಕಾಂಗ್ರೆಸ್ನವರ ವಿರುದ್ಧ ಎತ್ತಿಕಟ್ತಾ ಇದ್ದೀರಿ? ಭಾರಿ ಸೌಹಾರ್ದತೆ ನಿಷ್ಠರಿಗೆ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೆವು, ಯಾಕೆ ಇದನ್ನ ಈ ತರ ಆಯ್ತು, ನೀವು ಜೀವಂತ ಇರ್ಲಿಲ್ವಾ ಅಂತ ಹೇಳುವಂತ ಪ್ರಶ್ನೆಯನ್ನ ಭಾರತೀಯ ಜನತಾ ಪಾರ್ಟಿಯ ಯುವ ಮೋರ್ಚಾದ ಪದಾಧಿಕಾರಿಗಳು, ಭಾರತೀಯ ವಿಶ್ವ ಹಿಂದೂ ಪರಿಷತ್ನ ಪದಾಧಿಕಾರಿಗಳು ಅವರ ನಾಯಕರನ್ನ ಪ್ರಶ್ನೆ ಮಾಡ್ಬೇಕು. ಅವ್ರು ಕಾಂಗ್ರೆಸ್ ನಾವು ಮಾತಾಡೋದಲ್ಲ, ಕಾಂಗ್ರೆಸ್ ಸರ್ಕಾರವೂ ಮಾಡಿದ್ದಲ್ಲ, ಕಾಂಗ್ರೆಸ್ ವ್ಯವಸ್ಥೆಯೂ ಮಾಡಿದ್ದಲ್ಲ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದಂತ ಸಂದರ್ಭದಲ್ಲಿ ಇವತ್ತಿನ ತನಕ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಭಜನೆಗಳು, ಶಾರದಾ ಪೂಜೆಗಳು ಎಲ್ಲವೂ ನಡೀತಾ ಇತ್ತು. ಎಲ್ಲಿ ಕೂಡ ಯಾವುದೇ ತೊಂದರೆಗಳು ಇಷ್ಟ ತನಕ ಆಗ್ಲಿಲ್ಲ. ಈ ದ್ವಂದ್ವ ಏನು ಸ್ಟೇಟ್ಮೆಂಟ್ ಆದೇಶ ಯಾವತ್ತು ಆಯ್ತಾ ಆದ್ರೂ ತೊಂದರೆ ಆಗ್ಲಿಲ್ಲ.
ಎರಡು ಸಾವಿರದ ಹದಿಮೂರರಿಂದ ಕಾಂಗ್ರೆಸ್ ಸರ್ಕಾರ ಬಂದ ಐದು ವರ್ಷ ಇತ್ತು, ಏನು ಸಮಸ್ಯೆ?
ಹೌದು, ಏನಾದ್ರು ಸಮಸ್ಯೆ ಆಯ್ತಾ?
ಬಿಜೆಪಿ ಸರ್ಕಾರ ಮಾಡಿರತಕ್ಕಂಥ ಒಂದು ಆದೇಶ. ನೆಕ್ಸ್ಟ್ ಬಂದದ್ದು ಕಾಂಗ್ರೆಸ್ ಸರ್ಕಾರ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ನಿರಂತರವಾಗಿ ನಡೀತಾ ಇತ್ತಲ್ಲ, ಏನು ಸಮಸ್ಯೆ ಇಲ್ಲಲ್ಲ. ಕೂಡ ನಾವು ಸರ್ಕಾರಕ್ಕೆ ಮಲತಾಯಿ ಧೋರಣೆಯನ್ನು ಕರ್ನಾಟಕಕ್ಕೆ ಕರ್ನಾಟಕಕ್ಕೆ ಸರ್ಕಾರ ಜನರಿಗೆ ಮಾಡಿದ್ದಾರೆ ಅಂತ ಹೇಳುವುದನ್ನು ಕೂಡ ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಖಂಡನೆಯನ್ನು ಮಾಡ್ತಿದ್ದೇವೆ. ಅಭಿವೃದ್ಧಿಗೆ, ಈ ಭಾಗದ ಅಭಿವೃದ್ಧಿಗೆ ಯಾವುದೇ ಕೊಡುಗೆಯನ್ನು ಕೂಡ ನೀಡಲಿಲ್ಲ. ಈ ಭಾಗದಿಂದ ಆಯ್ಕೆಯಾಗಿರ್ತಕ್ಕಂಥ ಓರ್ವ ಮಂತ್ರಿಯವರು. ಇದು ನಮ್ಮ ಭಾಗದ ಜನತೆಗೆ ಮಾಡಿದ ಮೋಸ ಅಂತ ಹೇಳೋದನ್ನು ಕೂಡ, ದ್ರೋಹ ದ್ರೋಹ ಅಂತ ಹೇಳೋದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಅದ್ರ ಜೊತೆಗೆ ಅಶೋಕ್ ಕುಮಾರ್ ರೈ, ಕರ್ನಾಟಕ ಸರ್ಕಾರವನ್ನು ಮತ್ತು ಅಶೋಕ್ ಕುಮಾರ್ ರೈ ಅವರನ್ನು ಕೂಡ ನಾವು ಪುತ್ತೂರಿನ ಶಾಸಕರು. ನೈನ್ ಲೆವೆನ್ ಈ ಭಾಗ ಈಗಾಗಲೇ ದೊಡ್ಡ ಸಮಸ್ಯೆ, ಈ ಭಾಗದ ಜನ ಅನುಭವಿಸ್ತಕ್ಕಂಥ ದೊಡ್ಡ ಸಮಸ್ಯೆ. ಗ್ರಾಮಾಂತರ ಗ್ರಾಮ ಪಂಚಾಯಿತಿಗಳಲ್ಲಿ ಆಗತಕ್ಕಂಥ ನೈನ್ ಲೆವೆನ್ನ ವಿಚಾರಗಳು ಇವತ್ತು ಕೂಡ ಪುತ್ತೂರಿನಲ್ಲಿ ಕೂಡ, ಮಂಗಳೂರಿನಲ್ಲಿ ನಾವೆಲ್ಲ ಸುಳ್ಯ ಭಾಗದವರು ಮಂಗಳೂರಿಗೆ ಹೋಗಿ ಒಂದು ನೈನ್ ಲೆವೆನ್ ಅನ್ನು ಸರಿಪಡಿಸ್ತಕ್ಕಂಥ, ನೈನ್ ಲೆವೆನ್ ತಗೊಳ್ತಕ್ಕಂಥ ಒಂದು ವಿಚಾರ ಇತ್ತು. ತುಂಬ ಕಷ್ಟ ಕೂಡ ಇತ್ತು. ಆ ಕಷ್ಟಕರ ವಿಚಾರವನ್ನು ನಾವೆಲ್ಲ ನಮ್ಮ ಶಾಸಕರಲ್ಲಿ, ಪುತ್ತೂರಿನ ಶಾಸಕರಲ್ಲಿ ಮತ್ತು ನಮ್ಮ ರಾಜ್ಯ ಮಟ್ಟದ ನಾಯಕರಲ್ಲಿ ಮನವಿಯನ್ನು ಕೂಡ ಮಾಡಿದ್ದೇವೆ. ಬಹುಶಃ ಅದಕ್ಕೆ ಹೋರಾಟವನ್ನು ಪುತ್ತೂರಿನ ಶಾಸಕರಾಗಿರ್ತಕ್ಕಂಥ ಅಶೋಕ್ ರೈ ಅವರು ನಮ್ಮ ಭಾಗದ ಪ್ರತಿನಿಧಿಯಾಗಿ ಮಾಡಿದ್ದಾರೆ. ಬಹುಶಃ ಅದಕ್ಕೀಗ ಗುಣ ಸಿಕ್ಕಿದೆ. ಇನ್ನು ಗ್ರಾಮಾಂತರ ಪ್ರದೇಶಗಳಲ್ಲಿ ಆಯಾ ಪಂಚಾಯಿತಿಗಳಲ್ಲಿ ಕೂಡ ನೈನ್ ಲೆವೆನ್ ಸಿಗತಕ್ಕ ಒಂದೊಂದು ವ್ಯವಸ್ಥೆ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ಕರ್ನಾಟಕ ಸರ್ಕಾರವನ್ನು ಅದರ ಜೊತೆಗೆ ಹೋರಾಟ ಮಾಡಿರ್ತಕ್ಕಂಥ ಅಶೋಕ್ ರೈ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸಲಿಕ್ಕೆ ಬ್ಲಾಕ್ ಕಾಂಗ್ರೆಸ್ ಸುಳ್ಯ ಅಭಿನಂದಿಸುತ್ತದೆ.